Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇನ್ಮೇಲೆ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸುಮಾರು ಜನ ನಮ್ಮ ಶಾಪಿಗೆ ಬಂದ್ರಲ್ಲ, ನಿಖಿತಾ ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ ವ್ಲಾಗ್ಸ್ ಅಂತ ಸುಮಾರು ಜನ ಕೇಳ್ತಾನೇ ಇರ್ತಾರೆ. ಬಂದವರು ಪ್ರತಿಯೊಬ್ಬರು ಕೇಳ್ತಾ ಇರ್ತಾರೆ. ನನಗೆ ಏನಂತಂದರೆ ಒಂದು ಏನಿವಾಗ ನಾನು ಶಾಪ್ ಅಂತ ಸ್ಯಾರಿ ಶಾಪ್ ಅಂತ ಮಾಡಿದ್ದೀನಿ, ಅದೊಂದು ಸ್ವಲ್ಪ ನನಗೆ ಎಲ್ಲ ನೀಟಾಗಿ ನಾನು ಆ ಕೆಲಸದಲ್ಲಿ ಪಳಗಬೇಕಾಗಿತ್ತು ಆ್ಯಂಡ್ ಅದೆಲ್ಲ ಒಂದು ಸೆಟ್ ಆಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನೊಂದು ಸ್ವಲ್ಪ ಬ್ರೇಕ್ ತೊಗೊಂಡೆ. ಆ್ಯಂಡ್ ನನಗೆ ಏನಂತಂದ್ರೆ ನಿಜ ಹೇಳ್ತೀನಿ, ನಾನು ಯೂಟ್ಯೂಬ್ ಬಿಟ್ಟಾಗಿಂದ ನಂದು ಒಂದು ಸ್ವಲ್ಪ ಅಂದರೆ ನಾನು ಮಾಡೋದು ಬಿಟ್ಟಿದ್ದು ಒಂದು ಉದ್ದೇಶ ಏನು ಅಂತ ಅಂದ್ರೂ ಕೂಡ ನನಗೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ತುಂಬಾ ಆಗ್ಬಿಡ್ತು. ನನಗೆ ತಪ್ಪಿದ್ರೆ ಖುಷಿ ಮಾಗೆ, ಖುಷಿಗೆ ಮಾಗೆ ತಪ್ಪರೆ ನನಗೆ ಈ ಥರ ಶುರು ಆಗ್ತಾನೇ ಇತ್ತು. ಅದಕ್ಕೋಸ್ಕರ ಇನ್ಮೇಲೆ ಇಲ್ಲ ವ್ಲಾಗ್ ಶುರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಸೊ ಇನ್ಮೇಲೆ ವ್ಲಾಗ್ಸ್ ಎಲ್ಲ ಮಾಡ್ತಾ ಹೋಗ್ತಾ ಇರ್ತೀನಿ. ನೀವೆಲ್ಲರೂ ಡೈಲಿ ಹೇಗೆ ನಿಖಿತಾ ವ್ಲಾಗ್ಸ್ ಬೆಳಗ್ಗೆ ಹತ್ತುವರೆಗೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ರು, ಅದೇ ಥರನೇ ಇನ್ಮೇಲೆ ವ್ಲಾಗ್ಸ್ ಬರ್ತಾ ಹೋಗುತ್ತೆ. ಸೊ ಓಕೆನಾ, ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಬನ್ನಿ ವ್ಲಾಗ್ ಶುರು ಮಾಡೋಣ. ಅದಕ್ಕೂ ಮುಂಚೆ ನಾನು ಏನಾದ್ರು ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಏನಾದ್ರು ತೊಗೊಂಡಿದ್ದು ಏನಾದ್ರು ಇತ್ತು ಅಂತಂದರೆ ಅದನ್ನು ಕೂಡ ಒಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತೀನಿ ನಾನು ಇದರಲ್ಲೇನೆ, ಓಕೆನಾ. ಸೊ ಇವಾಗ ನಾನು ಶಾಪ್ ಕಡೆಗೆ ಹೊರಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಮಧ್ಯಾಹ್ನ ಬಂದು ಊಟ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಆದ್ದರಿಂದ ಹಾಗೆ ವ್ಲಾಗು ಕೂಡ ಶುರು ಮಾಡಿಬಿಡೋಣ ಅಂತ ಎಲ್ಲ ಮಾಡಿದೆ. ಸೊ ವ್ಲಾಗ್ ಶುರು ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಪೇಜ್ನ ಫಾಲೋ ಮಾಡಿ, ಓಕೆನಾ. ಸೊ ಈ ಡ್ರೆಸ್ಸು ಪರ್ಸನ್ ಏನೋ ಒಂಥರ ಚಂದ ಅಂತ ಅನಿಸುತ್ತೆ. ಇಲ್ಲಿ ಎಷ್ಟು ಚೆನ್ನಾಗಿದೆ. ಇವಾಗೆಲ್ಲ ಏನದು ಏನು ಹೇಳ್ತಾರೆ, ಎಂಬ್ರಾಯ್ಡ್ರಿ ಮರ್ತೇ ಬಿಟ್ಟೆ, ಎಂಬ್ರಾಯ್ಡ್ರಿ ವರ್ಕು.
ಡ್ರೆಸ್ ಅಂಗಡಿ ಇಟ್ಟಿರೋ ಡ್ರೆಸ್ ಬಗ್ಗೆ ಬರ್ತದ್ರು.
ಸೊ ಚೆನ್ನಾಗಿದೆ. ಇದು ನಮ್ಮ ಶಾಪ್ದೆ ಪ್ಯಾಂಟು, ಇದು ನಮ್ಮ ಶಾಪ್ದಲ್ಲ, ಯಾವಾಗಲೂ ತಗೊಂಡಿದ್ದೆ, ಅದನ್ನ ಇವಾಗ ಹಾಕೊಂಡಿದ್ದೆ.
ಬಟ್ ಕಲರ್ ಚೆನ್ನಾಗಿದೆ, ಅದಕ್ಕೆ ಎದ್ ಕಾಣಿಸ್ತಿದೆ.
ಕಲರ್ ಒಂಥರ ಹೈಲೈಟಾಗಿ ಕಾಣಿಸುತ್ತೆ, ಇಲ್ಲಿ ಸಖತ್ತಾಗಿದೆ. ಟೆನ್ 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 ಇದಕ್ಕೊಂದು ಮ್ಯೂಸಿಕ್ ಹಾಕೊಟ್ಟು ಇದಕ್ಕೊಂದು ಮ್ಯೂಸಿಕ್ ಹಾಕ್ಕೊಟ್ಬಿಡು.
ಹಾಂ, ಖಂಡಿತ.
ನಿಜವಾಗ್ಲೂ ವ್ಲಾಗ್ ಮಾಡ್ತಿದ್ರೆ ಎಷ್ಟು ಮೈಂಡ್ ಫ್ರೀ ಅಂತ ಅನ್ಸುತ್ತೆ ಗೊತ್ತಾ. ವ್ಲಾಗ್ ಬಿಟ್ಟಾಗಲಿ ಮಾಡೋದು ಬಿಟ್ಟಾಗ್ಲಿಂದ ನನ್ನ ಮೈಂಡೆಲ್ಲ ಒಂಥರ ಅಪ್ಸೆಟ್ ಆಗ್ಬಿಟ್ಟಿತ್ತು. ಅದಕ್ಕೆ ಇನ್ಮೇಲೆ ಡೈಲಿ ವ್ಲಾಗ್ ಮಾಡೋಣ.
ಮ ಗಾಡಿಗೆ ನನ್ನ ಹತ್ರ ಇದೆ, ನಡ್ಕೊಂಡು ಹೋಗ್ತಾ ಇದೆ.
ಎಂತ ರಕ್ಷಿತಲ್ಲಿ ರಕ್ಷಿತಲ್ಲಿ ಅಂತ ಕೇಳ್ತಿದ್ರಲ್ಲ ನೋಡಿ, ರಕ್ಷಿತ ನಿದ್ದೆಗಣ್ಣಲ್ಲಿ ಎದ್ದು ಇವಾಗ ಅಮ್ಮಂಗೆ ಡ್ರಾಪ್ ಮಾಡಬೇಕು ಅಂತ ಬರ್ತಾವನೆ. ಅದೆಲ್ಲ ಸುಳ್ಳು. ಏನಂತಂದರೆ ಅವನೆಲ್ಲೋ ಹೊರ್ಗಡೆ ಹೋಗ್ಬೇಕಂತೆ, ಅದಕ್ಕೋಸ್ಕರ ಗಾಡಿಗೆ ಮೊದಲೇ ಅವನು ಎತ್ತಿಟ್ಕೊಂಡ್ಬಿಟ್ಟವನೆ. ಇವಾಗ ನನ್ನನ್ನು ಶಾಪ್ ಹತ್ರ ಬಿಟ್ಟು ಅವ ಆ ಕಡೆ ಹೊರಡ್ತಾನೆ. ಹ್ಞೂ ಸೋಂಬೇರಿ ಬಡೀತದು ಬಿಟ್ಟ ನನ್ನ ಮಗ ನನ್ನನ್ನು. ಇವಾಗ ಅಲ್ಲಿಂದ ಹಂಗೆ ಹೋಗ್ತಾನೆ. ನಮ್ಮ ಪಾನಿಪುರಿ ಏನು ಗೊತ್ತಾ, ಕಸ್ಟಮರ್ಸ್ ಎಲ್ಲ ಬಂದಾಗಿಂದ ಬಂದು ಇಲ್ಲಿ ಬರ್ತಾರಲ್ಲ ನಮ್ಮ ಶಾಪಿಗೆ, ಬಂದಮೇಲೆ ಪಾನಿಪುರಿ ಹತ್ರ ಮಿಸ್ ಮಾಡದೆ ತಿಂದು ಹೋಗ್ತಾರೆ. ನಾನು ಒಂದ್ಸರಿ ಹೇಳಿದ್ದೆ, ಸುಮಾರು ಸರಿ ಹೇಳಿದ್ದೀನಿ ಪಾನಿಪುರಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ಯಾವಾಗಿಂದನೂ ಪಾನಿಪುರಿ ತಿನ್ಕೊಂಡು ಹೋಗ್ತಾರೆ.
ಇವಾಗ ರಮ್ಯಾ ಎಲ್ಲ ಇದ್ದಾಳೆ. ಏನಾಯ್ತು ಅಮ್ಮ ಮಗಳಿಗೆ? ಎಂತಾಯ್ತು? ಕಿತ್ತಾಡ್ತವ್ರೆ ಅಮ್ಮ ಮಗ. ಸ್ಟಾಕ್ ಎಲ್ಲ ಬರ್ತಾ ಇದ್ದಾವೆ ಬಿಡು, ಅವ್ರು ತಂದಾಕ್ತಾರೆ. ಲಾನ್ ಸ್ಟಾಕ್ಸ್ ಎಲ್ಲ ಇವಾಗ ನೋಡಿ ತಂದು ಕೊಡ್ತಾ ಇದ್ದಾರೆ. ಹ್ಞೂ ಮಗ ಗಾಡಿ ತೊಗೊಂಡೋಗೋದು ತೊಗೊಂಡೋಗ್ಬಿಟ್ಟು ಇವಾಗ ಪೆಟ್ರೋಲಿಗೆ ದುಡ್ಡು ಹಾಕಿ ಅಂತ ಕೇಳ್ತಾನೆ. ಮೊನ್ನೆ ಹಾಕ್ಸಿರೋದು ಇವನೇ ತಿರ್ಗಾಡ್ತಾರದು. ಹದಿನೆಂಟು ವರ್ಷ ಆಗೋಯ್ತು ಅಂತ ಹೇಳ್ಬಿಟ್ಟು. ಇಡೋ ಇಡೋ ಫೋನ್ ಇಡೋಲೆ.
ಮಾ ಹಾಕಮ್ಮ ಪ್ಲೀಸ್ ಮಾ.
ಪೆಟ್ರೋಲ್ ಬೇಕಂತೆ. ಇಲ್ಲ ರಕ್ಷಿ, ತಂದು ಗಾಡಿ ನಿಲ್ಸ್ಬಿಟ್ಟು ಹೋಗು.
ನಿಂತ ಅವ ನಿಂತೋದ್ರೆ ತಳ್ಕೊಂಬರಕ್ ಮನೆಯವ್ರಿಗೂ ಬರೋದೇನಾಗುತ್ತಿಲ್ಲಮ್ಮ, ಬಂದ್ಬಿಟ್ಟಿದ್ದೀನಿ ಹಾಕಮ್ಮ.
ಅಯ್ಯೋ ಕತೆ. ಇವಾಗ ಬಂದು ಟೈಮ್ ಇನ್ನೂ ಆರು ಗಂಟೆಗೆ ಇನ್ನೂ ಹತ್ತು ನಿಮಿಷ ಹದಿನೈದು ನಿಮಿಷ ಇದೆಯಾ? ಫಾಸ್ಟ್ ಇದೆ ತಾನೇ ಕ್ಲಾಕ್ ಅದು? ಹೆಂಗಿದೆ ಕತ್ಲೆ ಗೊತ್ತಾ? ಅಲ್ಲಿ ನೋಡಿ, ರಾತ್ ಆಗಲೇ ಸಂಜೆ ಏಳು ಗಂಟೆ ಏನೋ ಅನ್ನೋ ಥರ ಫುಲ್ಲು ಕತ್ಲ.
ಐದು ನಲ್ವತ್ತೆಂಟು ಚಿಕ್ಕಮ್ಮ, ಐದು ನಲ್ವತ್ತೆಂಟು.
ನಲವತ್ತೆಂಟಾ? ಫುಲ್ ಕತ್ಲೆ ಆಗ್ಬಿಟ್ಟೈತೆ. ಹಾಂ, ಯಾ ನಾನು ಆರ್ಡರ್ಸ್ ತಗೋತಾ ಇದ್ದೆ, ಯಾಕೆ ಇಷ್ಟೊಂದು ಕತ್ಲೆ ಅನಿಸ್ತೈತಲ್ಲ ಅಂತ ನೋಡಿದ್ರೆ ಮಳೆ ಶುರು ಆಗ್ತೈತೆ. ಆರಾಂಬಿರಿ ಮಳೆ ಬರ್ತೈತೆ. ನಮ್ಮ ಸೋಮಿ ಇವತ್ತು ಕಾರ್ ತಗೊಂಡೋಗಿಲ್ಲ, ಗಾಡೀಲಿ ಹೋಗೋರೆ. ಮುಗೀತು, ನೆನ್ಕೊ ಬರ್ತಾರೆ ಇವಾಗ. ಅಲ್ಲಿ
ಮಳೆ ಬರ್ತೈತೆ.
ಇದರಲ್ಲಿ ಕ್ಯಾಮ್ರಾದಲ್ಲಿ ಇವು ಬೆಳಕು ಕಂಡೇ ಕಾಣಿಸುತ್ತೆ ಅಲ್ಲೇನಾ? ನೋಡಿ ಇಲ್ಲಿ ಇಂಥ ಕತ್ಲೆ ಕತ್ಲೆ, ಮಳೆ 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 ಶುರು ಆಗ್ತಾ ಐತೆ. ಹ್ಮ್ ನಿಮ್ ಚಿಕ್ಕಪ್ಪ ಇಷ್ಟು ಬೇಗ ಬರೋರು, ಇಷ್ಟೊತ್ತಿಗೆಲ್ಲ ಬರೋರು, ಇವತ್ತೇ ಬಂದಿಲ್ಲ. ಖುಷಿಮಾನ್ ಇನ್ನೂ ಸ್ಕೂಲಿಂದ ಬಂದಿಲ್ಲ, ಅವಳು ಇನ್ನೇನು ಬರ್ತಾಳೆ. ಹ್ಮ್ ಹಂಗೆ ಕತೆ ಶುರು ಆಗ್ತಾ ಐತೆ. ಇನ್ನು ಹನಿ ಬೀಳ್ತಾ ಐತಲ್ಲಿ. ಹನಿ ಬೀಳ್ತಾ ಐತೆ. ಇವಾಗ ಬಂದು ಎಲ್ಲ ಹೊಸ ಸ್ಟಾಕ್ಗಳು ಬಂದಿದ್ದಾವೆ, ಎಲ್ಲ ಜೋಡಿಸಿ ಎಲ್ಲ ಕೌಂಟ್ ಮಾಡಿ ಎತ್ತಿಟ್ಟಿದ್ದೀವಿ. ಸೊ ಇವಾಗ ನೋಡಿ ರೇಪು ಕಾಲ್ ಬರ್ತಾ ಇದೆ ಇವಾಗ. ಹಾಕಿದ್ಯಾ? ಹಾಂ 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 ಮಾಡಿ ಮಾಡಿ. ಡೈಯಿಂಗ್ ಆಗಿದೆಯಾ? ಪೂರಾ ರೆಡಿಯಾ? ಓಕೆ. ಇವಾಗ ನಾವೇನು ಕೊಟ್ಟಿರ್ತೀವಿ, ಡೈಯಿಂಗ್ ಪ್ರೊಸೆಸಿಂಗ್ ಕೊಟ್ಟಿರ್ತೀವಿ, ಅದು ರೆಡಿ ಆಗಿದೆ. ಸೊ ಕಾಲ್ ಮಾಡಿದರು ರೆಡಿ ಆಗಿದೆ ಅಂತ ಹೇಳಿ. ಸೊ ಅದನ್ನು ಕಳಿಸ್ಕೊಡ್ಬೇಕು. ಐಟಮ್ಗಳು ಬಂದಂಗೆ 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 ಹಿಂಗೆ ಜೋಡಿಸ್ತೀನಿ ನಾನು. ಹಂಗೆ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಯಾವಾಗಲೂ ಒಂದು ಮಾತುಗಳನ್ನ ಶೇರ್ ಮಾಡ್ಕೋತಾನೆ ಇದ್ದೆ. ನನ್ನ ಲೈಫ್ ಒಂದು ಫುಲ್ ಡೇ ರೊಟೀನಲ್ಲಿ ಆವತ್ತಿನ ದಿನ ಏನೇನಂತೆಲ್ಲ ನಾನು ಶೇರ್ ಮಾಡ್ಕೋತಾ ಇದ್ದೆ. ಇತ್ತೀಚೆಗೆ ಶೇರ್ ಮಾಡ್ಕೊಂಡಿಲ್ಲ. ಏನಂತ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಸ್ಯಾರಿ ಶಾಪ್, ಸ್ಯಾರಿ ಮಾರೋದು ಅದೆಲ್ಲ ತುಂಬ ಜನ ಆಗ್ಬಿಟ್ಟಿದ್ದಾರೆ. ಸೊ ಏನು ಗೊತ್ತಾ, ನಾರ್ಮಲಾಗಿ ಯಾವುದೋ ಒಂದು ವಿಡಿಯೋ ಬರುತ್ತೆ. ಇವಾಗೆಲ್ಲ ಮನೆಯಲ್ಲಿ ಕುತ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಆಯಿತಾ? ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಯಾಕಂದರೆ ಸ್ವಂತವಾಗಿ ದುಡಿಬೇಕು ಅನ್ನೋದು ಎಲ್ಲರೂ ಮಾಡ್ತಾರೆ, ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ. ಮಾಡಲಿ, ಅದು ತಪ್ಪಲ್ಲ, ಮಾಡಲಿ.
ಏನು ಗೊತ್ತಾ, ನಾನು ಯಾವುದೋ ಒಂದು ವಿಡಿಯೋ ರೆಕಮೆಂಡ್ ಬಂದಿರುತ್ತೆ ನೋಡಿರ್ತೀನ. ಇವಾಗ ಎಲ್ಲರೂ ಅಷ್ಟೇನೆ, ಅದೇನು ಚೀಲದಲ್ಲಿ ಇಟ್ಕೊಂಡಿರ್ತಾರೆ, ದೇವ್ರ ಮನೆದ ಹತ್ರ ಇಟ್ಕೊಂಡಿರ್ತಾರೆ, ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳೋದು, ಬೆಳ್ಳಿ ಚುಕ್ಕಿ ತಾರೆಯಲ್ಲಿ ನಕ್ಷತ್ರದ ರಂಗು ಚೆಲ್ಲಿ ಅಂತ ಒಂದು ಸಾಂಗ್ ಹಾಕ್ಬಿಡೋದು, ಎಲ್ಲರೂ ಪೂಜೆ ಮಾಡೋದು. ಅದು ಎಲ್ಲೋ ಒಂದ್ ಎರಡು ವಿಡಿಯೋ ಯಾರ್ದೋ ಬಂತು ನನಗೆ ನೋಡ್ತಾ ಇದ್ದೀನಿ. ಇವಾಗಂತೂ ಒಂದೇನಾದ್ರು ನಾನು ನೋಡೋಕೆ ಶುರು ಆಯಿತು ಅಂತಂದರೆ ಕಂಟಿನ್ಯೂಸ್ ಆಗಿ ಅದೇ ಬರ್ತಾನೆ ಐತೆ ಬರ್ತಾನೆ ಐತೆ ಬರ್ತಾನೆ ಐತೆ. ನನಗೂ ಅಯ್ಯೋ ಎಷ್ಟು ಜನದಂತ ನೋಡಲಿ, ನನಗೆ ನನಗೆ ನನ್ನ ನೋಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ ಇವಾಗ, ಅದೆಲ್ಲ ಎಲ್ಲಿ ಅಂತ ನೋಡಲಿ ನಾನು ಅಂತ. ಯೂಟ್ಯೂಬಲ್ಲಾದರೂ ಹಾಗೇನೆ ಬರುತ್ತೆ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಾದ್ರೂ ಹಾಗೆ ಬರುತ್ತೆ. ಜಾಸ್ತಿ ಇನ್ಸ್ಟಾಗ್ರಾಮಲ್ಲಿ ನನಗಿದು ಬರೋದು ಸಾಂಗ್ಸ್. ಆದರೆ ಎಲ್ಲರೂ ತಗೋ ಒಬ್ಬರು ಮಾಡಿದ್ರು ಅಂತ ಎಲ್ಲರೂ ಒಂದೇ ಸಾಂಗ್ಸ್ನ ಹಾಕ್ಕೊಂಡು ಪೂಜೆ ಮಾಡಿಕೊಂಡು ಆ ಚೀಲಕ್ಕೆ ಹಿಂಗೆ ಪೂಜೆ ಮಾಡಿಕೊಂಡು ಆಮೇಲೆ ಎಲ್ಲ ಸುರಿಯೋದು ಹಂಗೆ. ನಾನು ಅದಕ್ಕೆ ನಮ್ಮ ರಮ್ಯಂಗೆ ಹೇಳ್ತಾ ಇರ್ತೀನಿ, ಏ ರಮ್ಯಾ ನೀನು ಹಂಗೆ ನಮಸ್ಕಾರ ಮಾಡ್ಕಳೆ, ನೀನು ಹಂಗೆ ನಮಸ್ಕಾರ ಮಾಡ್ಕೊಳ್ಳೆ ರಮ್ಯಾ, ನೀನು ಹಂಗೆ ಎಲ್ಲ ಸುರಿಯೇ ರಮ್ಯಾ, ನಾನು ಒಂದು ಸಾಂಗ್ ಹಾಕ್ತೀನಿ ಅಂತ ರಮ್ಯಗೆ ಹಂಗೆ ಕೀಟ್ಲೆ ಮಾಡ್ತಾನೆ ಇರ್ತೀನಿ. ಅವಳು ಆಮೇಲೆ ಸುಮ್ಮನೆ ನಾನು ತಮಾಷೆಗೆ ಹೇಳ್ತಾ ಇದ್ದೀನಿ ಅಂತ ಮೊನ್ನೆ ಏನು ಅನ್ಕೊಂಡು ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೀನಿ ಅಂತ ಸುಮ್ಮನೆ ಇದ್ಲು. ಅಯ್ಯೋ ರಮ್ಯಾ ನಾನು ಸೀರಿಯಸ್ ಕಣೆ ಹೇಳ್ತಾ ಇರೋದು, ನಿಜವಾಗ್ಲೂ ಸುರಿಯೇ ಅದನ್ನ ಸುರಿದ್ಬಿಟ್ಟು ಆಮೇಲೆ ಏನು ನಮಸ್ಕಾರ ಮಾಡಿಕೊಂಡು ಓಪನ್ ಮಾಡಿ ಆಮೇಲೆ ಅದನ್ನ ಸುರಿಯೇ ಹಿಂಗೆ ಅಂತ ಹೇಳ್ತಾ ಇರ್ತೀನಿ. ಹಂಗೆ ನಮಗೂ ನಗು ಬರ್ತಾ ಇರುತ್ತೆ. ನಮ್ಗೆ ಆ ಥರ ಎಲ್ಲ ಪಾರ್ಸಲ್ ಅದೇನಿದೆ ಬಂಡಲ್ ಬಂಡಲ್ ಏನು ಚೀಲದಲ್ಲಿ ಬಂದಾಗೆಲ್ಲ ನನಗೆ ಅದೇ ಜ್ಞಾಪಕ ಬರ್ತಾ ಇರುತ್ತೆ, ಇನ್ಸ್ಟಾಗ್ರಾಮ್ ನೋಡಿ ಜ್ಞಾಪಕ ಬರ್ತಾ ಇರುತ್ತೆ. ಸುಮಾರು ಜನ ನಿನ್ನೆನೂ ಯಾರೋ ಬಂದು ನನಗೆ ರೀಸೇಲ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು, ಅರ್ಪಿತಾ ಅಂತ ಅನ್ಸುತ್ತೆ, ಅವರು ತಗೊಂಡೋದ್ರು ಒಂದಷ್ಟು ಏನು ಸ್ಯಾರೀಸ್ನ ಒಂದು ಐವತ್ತು ಸೀರೆಯನ್ನು ತೊಗೊಂಡೋದ್ರು. ನಾನು ರೀಸೇಲ್ ಮಾಡ್ಬೇಕಾಕ ಹೋಲ್ಸೇಲ್ನಲ್ಲಿ ಹಾಕೊಡಿ ಅಂತ. ಖಂಡಿತ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ಹೋಲ್ಸೇಲ್ನಲ್ಲಿ ನೀವೇನಾದರೂ ಮಾಡ್ತೀನಿ ಅಂದರೆ ಸಾರಿ ನೀವೇನಾದ್ರು ರೀಸೇಲ್ ಮಾಡ್ತೀನಿ ಅಂತ ಅನ್ನೋ ಹಾಗಿದ್ರೆ ಹೋಲ್ಸೇಲ್ನಲ್ಲಿ ಬೇಕು ಅಂತಂದ್ರೆ ನಾನು ಅದಕ್ಕೆ ಸಪ್ರೇಟ್ ಪ್ರೈಸ್ ನಾನು ಹಾಕ್ಕೊಡ್ತೀನಿ, ನನ್ನದೇ ಪ್ರೈಸ್ ಇರೋದಿಲ್ಲ. ಆದರೆ ಮಿನಿಮಮ್ ಅಂತಂದ್ರೆ ಟ್ವೆಂಟಿ ತೌಸಂಡ್ ಮೇಲೆ ತರ್ಟಿ ತೌಸಂಡ್ ಮೇಲೆ ಪರ್ಚೇಸ್ ಮಾಡಬೇಕು. ಆವಾಗ ನಾನು ಕಡಿಮೆ ಪ್ರೈಸಿಗೆ ನಾನು ಹಾಕಿ ಕೊಟ್ಟೆ ಕೊಡ್ತೀನಿ. ಆ್ಯಂಡ್ ನಮ್ಮ ಸಪೋರ್ಟು ಕೂಡ ಇದ್ದೇ ಇರುತ್ತೆ, ಓಕೆನಾ. ಯಾಕೆಂದರೆ ಇವಾಗ ನಮಗೂ ಎಷ್ಟೊಂದು ಜನ ಬರ್ತಾರೆ ರೀಸೆಲರ್ಸು, ತೊಗೊಂಡೋಗ್ಲಿಕ್ಕೆ ಅಂತ ಬರ್ತಾರೆ. ವ್ಲಾಗ್ ಮಾಡದೇ ಇದ್ದಿದ್ದರಿಂದ ನನಗೆ ಇವೆಲ್ಲ ಹಾಕೋಕ್ಕಾಗ್ತಾರಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಅದನ್ನು ಖಂಡಿತ ಬೇಕಿದ್ರೆ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆಯಾ ಕಂಟಿನ್ಯೂ ಆಗಿ ಯಾವ ರೀತಿ ವ್ಲಾಗ್ ಇರುತ್ತೆ ಅನ್ನೋದೇನಾದ್ರು ಇಂಟ್ರೆಸ್ಟ್ ಇದ್ದರೆ ನಿಮಗೆ ನಿಜವಾಗ್ಲೂ ನಾನು ಮತ್ತೆ ವ್ಲಾಗಲ್ಲಿ ಅದನ್ನೆಲ್ಲ ಶೇರ್ ಮಾಡ್ಕೋತೀನಿ, ಓಕೆನಾ. ಇನ್ನೂ ಬಂದೇ ಇಲ್ಲ, ಅದಕ್ಕೆ ನಾನು ನನ್ನ ಮಗಳು ಇಬ್ಬರು ನಡ್ಕೊಂಡು ಹೋಗ್ತಾ ಇದ್ದೀವಿ. ಫೋನ್ ಕೊಡಬೇಕಂತೆ, ಫೋನ್ ಬೇಕು, ಫೋನ್ ಕೊಡಮ್ಮ ಅಂತಾಳೆ. ನಟರಾಜ ಸರ್ವಿಸ್ ನಮ್ಮದು ಇವಾಗ ಮನೆ ತನಕ. ಅದಕ್ಕೆ ಮಿಲನ್ ಇವಳು ಕರ್ಕೊಂಡು ಹೋಗ್ತಾ ಇರ್ತೀನಿ, ಡೋರ್ ಕ್ಲೋಸ್ ಮಾಡ್ಕೊಂಬ ಅಂತ ಹೇಳಿದೆ. ಮಳೆ ಇರೋದ್ರಿಂದ ಸ್ವಲ್ಪ ಬೇಗನೆ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಆರೂವರೆ ಎಷ್ಟಾಗಿ ಶಾಪ್ ಕ್ಲೋಸ್ ಮಾಡಿಬಿಟ್ಟು. ಇಲ್ಲ ತಗೋ ತಗೋ, ಏ ನಾನು ನನ್ನ ಮಗಳು ಪಿಂಕ್ ಪಿಂಕ್ ತಗೋ. ಇಲ್ಲಡು ಖುಷಿಯಮ್ಮ, ಅಮ್ಮ ನೀನು ಪಿಂಕ್ ಪಿಂಕ್, ಇಲ್ಲೋಡಿಲಿ ಪಿಂಕ್ ಪಿಂಕ್.
ಓಕೆ, ಮನೆಗೆ ಬಂದ್ವಿ. ಕುಷ್ಮಾನ್ ಕರ್ಕೊಬರೋ ದೊಡ್ಡ ಸರ್ಕಸ್ ಅನ್ನೋ ಥರ ಆಯಿತು. ಯೂಶಲಿ ಗಾಡಿನಲ್ಲಿ ಬಂದ್ಬಿಡ್ತಾ ಇದ್ದೆ. ರಕ್ಷಿತ್ ಇನ್ನೇನು ನಾನು ಮನೆಗೆ ಬಂದೆ, ಆವಾಗ ಅವ್ನು ಬಂದ. ಓಕೆ, ಇವಾಗ ಏನಂತಂದರೆ ಎಲ್ರಿಗೂ ಮನೆ ಬಗ್ಗೆನೇ ಜಾಸ್ತಿ ಇಂಟ್ರೆಸ್ಟ್. ಅಂದರೆ ಹೇಗೆ ಕಟ್ಟಿಸ್ತಾ ಇದ್ದೀರಾ ಮನೆ, ಏನು ಎತ್ತ, ಯಾವ ಸ್ಟೇಜಿಗೆ ಬಂದಿದೆ ಅಂತ ನಾನೊಂದು ಲಾಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ಅದಿದೆ. ಹಾಗೆಯೇ ಒಂದು ಇದರಲ್ಲಿ ಆ್ಯಡ್ ಮಾಡಿಬಿಡ್ತೀನಿ, ನೋಡ್ಕೊಂಡು ಬಂದುಬಿಡಿ, ಓಕೆನಾ? ನಿಮಗೂ ಗೊತ್ತಾಗುತ್ತೆ ಯಾವ ಸ್ಟೇಜಲ್ಲಿ. ಮತ್ತು ಎಲ್ಲರಿಗೂ ಏನಂದರೆ ಒಂದು ಮನೆ ಕಟ್ಟಿಸ್ತಾ ಇರಬೇಕಾದ್ರೆ ಯಾವ ರೀತಿ ಬರುತ್ತೋ ಏನು ಅನ್ನೋದೊಂದು ಟೆನ್ಷನ್ ಇದ್ದೇ ಇರುತ್ತೆ. ನಮಗೂ ಆ ಟೆನ್ಷನ್ ಇದ್ದೇ ಇದೆ. ನನಗೂ ಸೋಮಗೂ ಹೋಗ್ತೀವಿ, ಅಲ್ಲಿ ನಿಂತ್ಕೋತೀವಿ, ಮಾತಾಡ್ತೀವಿ, ಒಂದಷ್ಟೊತ್ತು ಕಾಲ ಕಳಿತೀವಿ, ಬರ್ತೀವಿ, ಅದೇ ಥರ. ಸೊ ಅಲ್ಲೊಂದು ಕ್ಲಿಪ್ ಅಲ್ಲಿ ವಿಡಿಯೋ ಮಾಡಿದೊಂದು ಕ್ಲಿಪ್ಪಿಂಗ್ಸ್ ಇದೆ, ನೋಡ್ಕೊಂಡು ಬನ್ನಿ. ಓಕೆ ಓಕೆ ಕುತ್ಕೊಂಡಿದ್ದೀವಿ ಇವಾಗ ಇಲ್ಲಿ ಬಂದು ಮನೆ ಹತ್ರ, ಹೊಸ ಮನೆ ಹತ್ರ ಬಂದು ಕುತ್ಕೊಂಡಿದ್ದೀವಿ.
ಬನ್ನಿ.
ಸೋಮ ಆಫೀಸಿಂದ ಬಂದು ನೋಡಿ ಹೆಂಗೆ ಕೂತಿದ್ದೀವಿ. ಈ ಕಡೆ ಒಂದ್ಸರಿ ತಿರುಗ್ರಿ. ಸೋಮಣ್ಣ ಯಾಕೋ ವಿಡಿಯೋಗೆ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ.
ನೀನು ವಿಡಿಯೋ ಮಾಡೋದೇ ಕಮ್ಮಿ ಅವಳಿಗೆ.
ಸೋಮಣ್ಣ ಕ್ರಿಕೆಟ್ ಜಾಸ್ತಿ ಆಡಿ ಆಡಿ ತುಂಬ ಬೆಳ್ಳಗೆ ಆಗ್ಬಿಟ್ಟಿದ್ದಾರೆ ಗೈಸ್.
ಹೌದಾ?
<laughs> ನೋಡಿ ಎಷ್ಟು ಬೆಳ್ಳಗೆ ಕಾಣಿಸ್ತಾ ಇದ್ದಾರೆ.
ಹ್ಮ್.
ಹ್ಞೂ, ಕ್ರಿಕೆಟ್ ಪ್ರಭಾವ ಏನು ಫೀಲ್ಡಲ್ಲಿ ಅಣ್ಣವ್ರದ್ದೇ ಮಿಂಚಿಂಗು. ನೋಡಿ ಎಲ್ಲಿ ನೋಡಿದ್ರು ಸೋಮ್ ಸೋಮ್ ಸೋಮ್. ಹ್ಞೂ, ಇಲ್ಲಿ ನಾನೇನಾರು ಅಪ್ಪಿ ತಪ್ಪಿ ಹಿಂಗೆ ಹೊಡೆದ್ರೆ ಸಾಕು, ಏಯ್ ನನ್ನ ಅಪ್ಪು ಕಣೆ ಅಂತಾರೆ. ಏ ಇಲ್ಲ ಅಪ್ಪು ಇಲ್ಲ, ಹಾಂ ಅಲ್ಲಿ ಅಲ್ಲಿ ಆ ಕಡೆ ನನ್ನ ಅಪ್ಪು ಕಣೆ ಅಂತಾರೆ. ನೋಡಿ ಹೆಂಗೆ ಇವಾಗ ನಮ್ಮ ಥರನೇ ಒಂದು ಕನಸಿನ ಮನೆ ಕಟ್ಟೋರು ತುಂಬ ಜನ ಇರ್ತೀರ, ಅವರೆಲ್ಲರೂ ಹಿಂಗೇನೆ ಹೆಂಗೆ ಒಂದು ಯೋಚನೆ ಮಾಡಿಕೊಂಡು ಕೂತ್ಕೊಳ್ಳೋದು, ಹೆಂಗೆ ಬರ್ಬೋದು, ಏನಾಗ್ಬೋದು, ನಾವು ಅದೇ ಇದರಲ್ಲಿ ನೋಡಿ ಕೂತ್ಕೊಂಡಿದ್ದೀವಿ. ಹಿಂಗೆ ಯೋಚನೆ ಮಾಡಿಕೊಂಡು ಗಂಡ ಹೆಂಡತಿ ಇಬ್ಬರು ಕೂತ್ಕೊಂಡಿದ್ದೀವಿ. ಯಾವ ಥರ ಬರ್ಬೋದು, ಏನು ಬರ್ಬೋದು, ನಾವು ಅಂದ್ಕೊಂಡಿರೋ ಥರ ಬರುತ್ತಾ ಪ್ಲ್ಯಾನು. ಯಾಕೆಂದರೆ ನಾವು ಸ್ಟಾರ್ಟಿಂಗ್ ಅನ್ಕೊತೀವಿ, ಹೋಗ್ತಾ ಹೋಗ್ತಾ ತುಂಬ ಚೇಂಜಸ್ಗಳು ಆಗ್ತವೆ. ನಮ್ಮದು ಹಾಗೇನೆ ಇಲ್ಲಿ ತುಂಬ ಚೇಂಜಸ್ಗಳು ಆಗಿದೆ. ಆ ಚೇಂಜಸ್ಗಳಾಗ್ತಿರೋದಕ್ಕೇ ನಾವು ಯಾವುದೂ ಪ್ಲ್ಯಾನ್ಗಳನ್ನ ನಿಮಗೆ ಹಿಂಗೆ ಬರುತ್ತೆ ಅಂತ ಹೇಳಿ ಪರ್ಟಿಕ್ಯುಲರ್ ಅದನ್ನು ಹೇಳಿಲ್ಲ ನಾವು. ಎಲ್ಲ ಮುಂದಕ್ಕೆ ತೋರ್ಸೋದು ಇದ್ದಿದ್ದೇನೆ ಅಲ್ವಾ. ಇವಾಗ ಸೋಮ್ಗೆ ಒಂಥರ ಮೈಂಡಿಗೆ ಬರುತ್ತೆ, ನಿಖಿತಾ ಇಲ್ಲ ಇದನ್ನು ಚೇಂಜ್ ಮಾಡೋಣ ಅಂತ. ಇನ್ನು ಮತ್ತು ಇನ್ನೊಂದು ಏನಂದರೆ, ಸುಮಾರು ಜನ ಒಂದು ಸುಮಾರು ಥರ ಹೇಳ್ತಾ ಇರ್ತಾರೆ. ಅಂದರೆ ಏನು ಹಂಗೆ ಮಾಡಬೇಕಿತ್ತು, ಹಿಂಗೆ ಮಾಡಬೇಕಿತ್ತು ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಅದನ್ನ ಏನಂತಂದರೆ ಯಾವ ಸರಿ ಅನಿಸುತ್ತೆ ಅದನ್ನು ಇನ್ನೊಂದು ಎರಡು ಕಡೆ ತಿಳ್ಕೊಂಡು ಮಾಡಬೇಕು. ಹೇಳಿದ್ದವ್ರದ್ದೆಲ್ಲ ಮಾತುಗಳನ್ನ ತಗೊಂಡು ಮಾಡಬಾರ್ದು ಅಷ್ಟೇನೆ. ಮನೆ ಕಟ್ಟಿಸ್ತಿರೋರಿಗೆ ಒಂದು ಸಜೆಷನು, ಕಟ್ಸಷ್ಟೊತ್ತಿಗೆ ನಮ್ದು ಇನ್ನೂ ಏನೇನು ತಲೆ ಓಡುತ್ತೆ, ಏನೇನು ಬರುತ್ತೆ ಅನ್ನೋದನ್ನ ನಾನು ಆಮೇಲೆ ಹೇಳ್ತೀನಿ, ಓಕೆನಾ? ಆದರೆ ಅದಕ್ಕೂ ಮುಂಚೆ ಅಪ್ಪ ನಾನು ಬೇರೆ ವೈಟ್ ಡ್ರೆಸ್ ಹಾಕೊಂಡು ವೈಟ್ ಪ್ಯಾಂಟ್ ಹಾಕೊಂಡ್ಬಿಟ್ಟಿದ್ದೀನಿ ನೋಡಿ. ಒಂದು ಮನೆ ಹತ್ರ ಹೆಂಗೆ ಕೂತ್ಕೊಂಡಿದ್ದೀವಿ ಅಂತ. ಹ್ಞೂ ನಡೀತಾ ಇದೆ. ಇವತ್ತೆಲ್ಲ ಕಾಲಮ್ ಎಲ್ಲ ಕಟ್ಟಿದ್ದಾರೆ. ನಿನ್ನೆ ಕಟ್ಟಿದ್ದು, ನಿನ್ನೆ ಬಂದು ಹಾಂ, ಆಮೇಲೆ ಏನು ಇವತ್ತೆಲ್ಲ ನೀರೆಲ್ಲ ಕಟ್ತಾ ಇದ್ದಾರೆ ಇಲ್ಲಿ ನೋಡಿ, ಈ ಥರ ಎಲ್ಲ ಹಾಕಿ ನೀರೆಲ್ಲ ಟೈಮ್ ಟು ಟೈಮ್ ಕರೆಕ್ಟಾಗಿ ಅದು ಮಾಡ್ತಾಯಿದ್ದಾರೆ ನಿನ್ನೆ. ಸೊ ನಾನು ಅದಕ್ಕೆ ಬಂದು ನಾನು ಸ್ವಾಮಿ ಇಬ್ಬರೂ ಬಂದು ಹಿಂಗೆ ಕುತ್ಕೊಂಡಿದ್ದೀವಿ. ಇಲ್ಲಿ ನೋಡಿ ಕಲ್ಲು ಹಾಕೋರಲ್ಲ ಇಲ್ಲಿ, ಕಲ್ಲು ಮೇಲೆ ಹಂಗೆ ಬಂದು ಸುಮ್ಮನೆ ಕುತ್ಕೊಂಡಿದ್ದೀವಿ. ಒಂಥರ ನಮ್ಮ ನಮಗೆ ಏನೋ ಒಂಥರ ಸಮಾಧಾನ. ಬಂದು ನಾನೇನು ಮಾಡ್ತೀನಿ, ಸಂಜೆ ಟೈಮ್ ಊಟಕ್ಕೆ ಹೋಗಿರ್ತೀನಲ್ಲ, ಕಾಫಿ ತೊಗೊಂಡು ಶಾಪ್ಗೆ ಹೋಗಬೇಕಾದ್ರೆ ಒಂದು ರೌಂಡ್ ಬಂದು ಹಿಂಗೆ ಕುತ್ಕೊಂಡು ಸ್ವಲ್ಪ ಹೊತ್ತು ಸಮಾಧಾನವಾಗಿ ಯೋಚನೆ ಮಾಡಿ ಏನಾಗ್ತಾಯಿದೆ ಏನು ಎತ್ತ ಅಂತ ನಾನು ಸ್ವಾಮಿ ಇಬ್ಬರು ಕುತ್ಕೊಂಡು ಹೋಗ್ತೀವಿ. ರೀ ಇಲ್ಲೊಂದು ಬೇವಿನ ಮರ ಇದೆ, ನಮ್ಮ ಸೋಮುಗೆ ಡೈಲಿ ಬೇವಿನ ಮರ ಇಲ್ಲಿ ನೋಡಿ ಅಲ್ಲಿ ಇದೆಯಲ್ಲ ಅದು ಬೇವಿನ ಮರ, ಅದು ಇದು ಇದು ಅದು ಡೈಲಿ ನಮ್ಮ ಸೋಮು ಬೇವಿನ ಮರ ಅದು ಏನು ಮಿಸ್ ಮಾಡಿದ್ರು ಬೇವಿನ ಎಲೆ ಬೇವಿನ ಕಡ್ಡಿ ತಿನ್ನೋದನ್ನ ಮಿಸ್ ಮಾಡ್ತಾಯಿಲ್ಲ. ಹ್ಞೂ ಎಂಥ ಸಾಂಗ್ ಹೇಳಿ ಏನಾದರೂ?
ಹ್ಞೂ ಏನು ಹೇಳಿ, ಎಲ್ಲ ಹೇಳ್ತಾ ಇದ್ದೀರ ನೀವು.
ಹೆಂಗೆ ನಡೀತಾ ಇದೆ ಮನೆ ಕೆಲಸ? ಹೆಂಗೆ ನಡೀತಾ ಇದೆ ಮನೆ ಕೆಲಸ?
ಏನೋ ದೇವ್ರ ದಯದಿಂದ ಕೃಪಾ ಕಟಾಕ್ಷದಿಂದ ಎಲ್ಲರ ಆಶೀರ್ವಾದದಿಂದ ಚೆನ್ನಾಗಿ ಆಗ್ತಿದೆ.
ಹಾಂ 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 ಹಾಂ
ಸಪೋರ್ಟ್ ಇರಲಿ ಹಿಂಗೆ, ನಮ್ಮ ಪ್ರೇಯರ್ಸಲ್ಲಿ ಇರಲಿ,
ಹ್ಞೂ ಸಪೋರ್ಟ್ ಆ್ಯಂಡ್ ನಿಮ್ಮ ವಿಶಸ್ ಇರಲಿ, ಆಶೀರ್ವಾದ ಇರಲಿ.
ಪ್ರೇಯರ್ಸ್ ಇರಲಿ,
ಹ್ಞೂ ಕನ್ನಡದಲ್ಲಿ ಹೇಳ್ರಿ.
ನಿಮ್ಮ ಪ್ರಾರ್ಥನೆ
ಹ್ಞೂ
ಇರಲಿ.
ಅಲ್ವಾ? ಹ್ಞೂ ಓಕೆ. ಇನ್ನು ಎಲ್ಲೆಲ್ಲಿ ಏನೇನು ಬರುತ್ತೆ, ಏನು ಕತೆ ಏನು ಎತ್ತ ಅದು ಹೇಳ್ದಂಗೆ ನಾನು ಏನೂ ತಿಳಿಸಿಲ್ಲ, ತಿಳಿಸುವ ಮುಂದಿನ ದಿನಗಳಲ್ಲಿ. ತುಂಬ ಡೀಟೇಲಾಗೂ ನಾನು ಮನೆ ಬಗ್ಗೆ ಏನೂ ತಿಳ್ಸೋಕೆ ಹೋಗ್ತಾ ಇಲ್ಲ, ಆದಷ್ಟು ಟ್ರೈ ಮಾಡುವ ಡೀಟೇಲು ತಿಳಿಸೋದಕ್ಕೆ. ಹಾಗೆ ಸುಮಾರು ಜನ ಕೇಳ್ತಾಯಿದ್ರು, ಏನು ನಾನು ಏನು ಸ್ಯಾರಿ ಶಾಪಲ್ಲಿ ಆರ್ ಕೆ ಫ್ಯಾಷನಲ್ಲಿ ವಿಡಿಯೋ ಹಾಕಿದಾಗ ನಿಖಿತವರೇ ಏನಿದು ಮಾಲೆ ಹಾಕ್ಕೊಂಡಿರೋದು ಅಂತ ಸುಮಾರು ಜನನು ಕೇಳ್ತಾಯಿದ್ರು. ಈ ಮಾಲೆ ಬಂದು ಕರಂಗಲಿ ಮಾಲ ಅಂತ ಹೇಳ್ಬಿಟ್ಟು, ಇವಾಗ ಏನಂತಂದರೆ ಒಂದು ಪಾಸಿಟಿವ್ ವೈಬ್ ಇರುತ್ತೆ, ಒಂದು ಮೆಡಿಟೇಷನ್ ಥರ ವರ್ಕ್ ಮಾಡುತ್ತೆ ಇದು, ನಮ್ಮ ಮೈಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್. ನನಗೆ ತುಂಬ ಟೆನ್ಷನು ಸ್ಟ್ರೆಸ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಇವಾಗ ಬಂದು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, not bad. ಒಂದು ನಾಲ್ಕೈದು ದಿನದಿಂದ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇನೆ, not bad. ನೋಡುವ ಹೇಗೆ ಏನು ಎತ್ತ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾರೆ. ಖಂಡಿತ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಓಹೋ ಇಲ್ಲ, ನಾನು ಒಂದು ವಾರ ಆಯಿತು, ಇವತ್ತಿಗೆ ಎಂಟು ದಿನ ಆಯಿತು ಕರೆಕ್ಟಾಗಿ ಇದು ಯೂಸ್ ಮಾಡೋಕ್ಕೆ ಶುರು ಮಾಡಿ. ಸೊ ಓಕೆ, ಶಾಪ್ಗೆ ಹೋಗಬೇಕು, ಕಾಲ್ಸ್ ಬರ್ತಾಯಿದೆ, ಕಾಲ್ಸ್ ಅದರಿಂದ ಇವಾಗ ಹೊರಡ್ಬೇಕು. ಟೈಮ್ ಬಂದಾಗಲೇ ಆರು ಹನ್ನೊಂದು. ಸೊ ಹೊರಡುವ, ಯಾಕೆ ಖುಷಿಮಾನ ಬಂದಿರ್ತಾಳೆ ಆರು ಗಂಟೆಗೆ, ಅದಕ್ಕೋಸ್ಕರ. ಪಕ್ಕದ ಮನೆಗೆ ಧೂಳಾಗಬಾರ್ದು ಅಂತ ಹೇಳ್ಬಿಟ್ಟು ಸೋಮು ಸೇಫ್ಟಿ ಏನೋ ಅದು ಒಂದು ಸ್ವಲ್ಪ ಎಲ್ಲ ಕಿತ್ತೋಗಿತ್ತು, ಅದನ್ನು ಜಾಯಿಂಟ್ ಮಾಡ್ತಾವ್ರೆ. ಹಾಂ ಮಾಡಿ ಮಾಡಿ. ಪಾಪ ನಮ್ಮಿಂದ ಇನ್ನೊಬ್ರಿಗೆ ಪಕ್ಕದವ್ರಿಗೆ ಡಿಸ್ಟರ್ಬ್ ಆಗಬಾರ್ದು. ಆದರೂ ಧೂಳು ಹೋಗೇ ಹೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಅದೇ ಯೋಚನೆ ಮಾಡ್ತೀನಿ. Because ಇಲ್ಲೊಂದು ಮನೆ ಸೈಟ್ ಇದೆ, ಅದನ್ನು ಕಟ್ಟಷ್ಟರಲ್ಲಿ ಅವರು ಭೂಮಿ ಪೂಜೆ ಎಲ್ಲ ಮಾಡಿ ಹೋಗಿದ್ದಾರೆ. ಅದನ್ನು ಕಟ್ಟಷ್ಟರಲ್ಲಿ ನನಗೂ ಈ ಮನೆ ಎಷ್ಟು ಧೂಳು ಬರುತ್ತೆ, ಇಲ್ಲಿ ಪೂಜೆ ಮಾಡಿದ್ದಾರೆ ಆಲ್ರೆಡಿ, ಬೋರು ತೆಗ್ದಿದ್ದಾರೆ. ಸೊ ಪೂಜೆ ಮಾಡೋಷ್ಟರಲ್ಲಿ ಅವ್ರ ಮನೆ ಕಟ್ಟೋಷ್ಟ್ರಲ್ಲಿ ನಮಗೂ ಕೂಡ ಅದೇ ಥರ ಧೂಳು ಆಗ್ಬೋದು ಅಂತ ಹೇಳಿ ನಾನು ಅದೇ ಯೋಚನೆ ಮಾಡ್ತೀನಿ ಆ್ಯಕ್ಚುಲಿ. ಓಕೆ ನೋಡುವ, ಟೈಮ್ ಆಯಿತು. ಕಾಫಿ ಏನು ಟೈಮು ಮುಗ್ದೋಗ್ಬಿಡುತ್ತೆ, ಅದಕ್ಕೋಸ್ಕರ ಬನ್ನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಇವಾಗ ಯಾವ ಲೆವೆಲ್ಲಿಗೆ ಬಂದಿದೆ ಅಂತ ಹೇಳಿ. ಇನ್ನೂ ಜಾಸ್ತಿ ಕೆಲಸ ಇದೆ, ಅದು ಮುಂದಿನ ದಿನದ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಸೊ ಇದಾಗಿತ್ತು ಸದ್ಯಕ್ಕೆ ಇವತ್ತಿನ ವ್ಲಾಗು. ಒಂದು ಶಾರ್ಟಾಗಿ ಒಂದು ಹಾಗೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಒಂದು ವ್ಲಾಗ್ ಮಾಡಬೇಕಂತ ಅನ್ನಿಸ್ತು ಅಂತ ಹೇಳಿ ಹಾಗೇ ಮಾಡಿದೆ. ಸೊ ಆ್ಯಕ್ಚುಲಿ ನಾನು ಮಾಡಬೇಕು, ನಾನು ಡೈಲಿ ವ್ಲಾಗ್ಸ್ ಹಾಕ್ಲೇಬೇಕು ಅಂತ ಡಿಸೈಡ್ ಆಗಿ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಅಪ್ಲೋಡು ಕೂಡ ಮಾಡಿದೆ. ಇವಾಗ ಇನ್ನು ಹಿಂದಿನದಲ್ಲಿ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ಗಳನ್ನ, ಅಂದರೆ ಎಲ್ಲೆಲ್ಲಿ ಹೋಗಿದ್ದೆ, ಊರಿಗೆ ಎಲ್ಲ ಹೋಗಿದ್ದೆ, ಅದೆಲ್ಲ ವೀಡಿಯೋಗಳಿದ್ವು. ಅದೆಲ್ಲನೂ ಫಸ್ಟ್ ವೀಡಿಯೋ ಮಾಡಿ ಅದಾದಮೇಲೆ ಈ ವ್ಲಾಗ್ ಬರುತ್ತೋ ಇಲ್ಲ ಸೆಂಟ್ರಿಗೆ ಬರುತ್ತೋ ಹೆಂಗಾಗುತ್ತೋ ಹಾಗೆ ಒಟ್ಟು ನಾನು ವ್ಲಾಗ್ ಹಾಕ್ತೀನಿ. ಅದೆಲ್ಲ ಕಂಪ್ಲೀಟ್ ಆಗೋಯ್ತು ಅನ್ನೋ ಅಂಥ ಕಾಲ ಕಾಲಕ್ಕೆಲ್ಲ ಸರ್ ಅನ್ನೋಂಥ ದಿನಕ್ಕೆ ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡ್ಕೊಡ್ಬೇಕಂತಂದರೆ ಎಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ, ಡೈಲಿ ವ್ಲಾಗ್ ಹಾಕಿ ನಿಖಿತಾ, ವ್ಲಾಗ್ ಹಾಕಿ ನಿಖಿತಾ ಅಂತ. ನಾನು ವ್ಲಾಗ್ ಹಾಕಿದ್ದೀನಿ, ವ್ಲಾಗ್ ಅಂದರೆ ಶಾರ್ಟಾಗಿ ಒಂದು ವೀಡಿಯೋ ಮಾಡಿಬಿಟ್ಟು. ಇದು ಬಂದು ಸೆಪ್ಟೆಂಬರ್ ಒಂದನೇ ತಾರೀಕು ವೀಡಿಯೋ ಅವತ್ತೇ ಮಾಡ್ತಾ ಇರೋದು. ನಾನು ಈ ಡ್ರೆಸ್ಸಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಬೇರೆ ಡ್ರೆಸ್ಸಲ್ಲಿ ನಾನು ಚೇಂಜ್ ಮಾಡಿಕೊಂಡು ವ್ಲಾಗ್ ಮಾಡಿದೆ. ಯಾಕೆಂದರೆ ಒಂದೇ ಡ್ರೆಸ್ ಆಗಿಬಿಟ್ರೆ ಇದಾಗ್ಬಿಡುತ್ತೆ ಅಂತೇಳಿ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಮಾಡಿದೆ. ಸೊ ಆದ್ರಿಂದ ನಿಮಗೆ ಇನ್ಮೇಲೆ ಡೈಲಿ ವ್ಲಾಗ್ಸ್ ಖಂಡಿತ ನಾನು ಹಾಕ್ತೀನಿ. ಇನ್ನು ಕಿಮ್ ಇನ್ನೂ ಸುಮಾರು ಜನ ಅಯ್ಯೋ ಹಾಕ್ತೀನಿ ಹಾಕ್ತೀನಿ ಅಂತ ಹೇಳಿ ಇದನ್ನೇ ಹೇಳ್ತಾನೇ ಇದ್ದೀರಾ, ಒಂದಿನ ವ್ಲಾಗ್ ಹಾಕಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ರಿ, ಡೈಲಿ ಹಾಕಿಲ್ಲ ಅಂತ. ಸೊ ಎಲ್ಲಿ ಇದೆಯಾ ಖುಷಿಮಾ ಬಾಯ್ಲಿ? ನಾನು ನನ್ನ ಮಗಳು ಪಿಂಕ್ ಪಿಂಕ್ ಕಾಂಬಿನೇಷನ್ ಚೆನ್ನಾಗಿತ್ತು. ಪಿಂಕ್ ಪಿಂಕ್ ನೋಡಿ, ಇದೆಲ್ಲ ನಿಮಗೆಲ್ಲ ತೋರಿಸಿಲ್ಲ. ಪಿಂಕ್ ಪಿಂಕ್ ಲಿಪ್ಸ್ಟಿಕ್ ತಗೊಂಡು ನಮ್ಮ ಮಗು ಎಲ್ಲ ಅಲ್ಲೆಲ್ಲ ಬೆಳೆದಾಕ್ಬಿಟ್ಟಿದೆ ಗೋಡೆನಲ್ಲಿ. ಸೊ ಹಿಂಗೂ ಮಾಡುತ್ತೆ ಅವಾಗವಾಗ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗು ಮತ್ತೆ ಇನ್ನೊಂದು ವೀಡಿಯೋ ಒಂದಿಗೆ, ವ್ಲಾಗ್ ಒಂದಿಗೆ, ಡೈಲಿ ವ್ಲಾಗ್ ಒಂದಿಗೆ ಸಿಗುವ. Thank you for watching. ಹಾಗೆ ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಶಾ ಏನು ನಿಖಿತಾಸ್ ಕಿಚನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಷ್ಟು ನನಗೂ ವ್ಲಾಗ್ ಮಾಡ್ಬೇಕಂತ ಅನ್ಸುತ್ತೆ. ಹಾಗೆ ಲೈಕ್ ಮಾಡೋದ್ರಿಂದ ಎಷ್ಟು ಜನರಿಗೆ ಲೈಕ್ ಆಗಿದೆ ವ್ಲಾಗು, ಮತ್ತು ಇಷ್ಟ ಆಗ್ತಾಯಿದೆ, ನಾನು ವ್ಲಾಗ್ ಮಾಡಬೇಕು ಅನ್ನೋದು ನನಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರನೇ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಏನು ನೀವೇನು ದುಡ್ಡೆಲ್ಲ ಏನು ಕೊಡಬೇಕಾಗಿಲ್ಲ, ಸುಮ್ಮನೆ ಜಸ್ಟ್ ವ್ಲಾಗ್ ಇಷ್ಟ ಆಗಿದೆ ಒಂದು ಲೈಕ್ ಅಷ್ಟೇ. ಲೈಕ್ ಮಾಡೋದ್ರಿಂದ ಒಂಥರ ಖುಷಿ ಅಂತ ಅನ್ಸುತ್ತೆ ನಮಗೂ, ಒಂಥರ ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ, ಅದಕ್ಕೋಸ್ಕರ. ಸೊ ಸಿಗುವ ಮತ್ತೆ ಇನ್ನೊಂದು ವ್ಲಾಗ್ನೊಂದಿಗೆ. Thank you for watching. Love you all. Bye.